ಗಣೇಶೋತ್ಸವ ಆಚರಣೆಗೆ ನಗರಸಭೆಯು ನಿರ್ಬಂಧಗಳನ್ನು ವಿಧಿಸಿರುವುದು ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿದ್ದು, ಇದನ್ನು ವಿರೋಧಿಸಿ ಸಾರ್ವಜನಿಕ ಗಣೇಶೋತ್ಸವ ಆಚರಣಾ ಸಮಿತಿಗಳ ಒಕ್ಕೂಟ ಹಾಗೂ ಹಿಂದೂ ಜಾಗರಣಾ ವೇದಿಕೆ ಆಶ್ರಯದಲ್ಲಿ ನಗರಸಭೆ ಮುಂದೆ ಪ್ರತಿಭಟನೆ ನಡೆಯಿತು. ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸಮಿತಿಗಳು ನೂರು ರೂಪಾಯಿ ಮುಖಬೆಲೆಯ ಛಾಪಾ ಕಾಗದದಲ್ಲಿ ಮುಚ್ಚಳಿಕೆ ಬರೆದುಕೊಡಬೇಕೆಂಬ ಹೊಸ ನಿಯಮವನ್ನು ಸಮಿತಿಗಳು ತೀವ್ರವಾಗಿ ಖಂಡಿಸಿವೆ. ಅಲ್ಲದೆ ಧ್ವನಿವರ್ಧಕಕ್ಕೂ ನಿರ್ಬಂಧ ಹಾಕಿರುವುದನ್ನು ವಿರೋಧಿಸಿದ ಸಮಿತಿಗಳು ಮಾಲಿನ್ಯದ ನೆಪದಲ್ಲಿ ಸರ್ಕಾರವು ಸಾರ್ವಜನಿಕ ಗಣೇಶೋತ್ಸವ ಆಚರಣೆಗೆ ಅಡ್ಡಿಪಡಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿವೆ. ಈ ವೇಳೆ ಮಾತನಾಡಿದ ಹಿಂದೂ ಜಾಗರಣಾ ವೇದಿಕೆ ಪ್ರಾಂತ ಸಂಚಾಲಕ ಕೆಟಿ ಉಲ್ಲಾಸ್, ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟದ ದೃಷ್ಟಿಯಿಂದ ತಿಲಕರು ಆರಂಭಿಸಿದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಿಬಂಧನೆಗಳನ್ನು ವಿಧಿಸುವ ಮೂಲಕ ಉತ್ಸವವನ್ನು ನಿಲ್ಲಿಸುವ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಆಪಾದಿಸಿದರು. ಹಿಂದೂಗಳ ಆಚರಣೆಗೆ ಮಾತ್ರ ನಿಬಂಧನೆ ಕಂಡುಬರುತ್ತಿದ್ದು, ಜನರ ಭಾವನೆಗಳಿಗೆ ವಿರುದ್ಧವಾಗಿ ನಿಯಮ ಹೇರುವುದು ಸರಿಯಲ್ಲ ಎಂದ ಅವರು, ಗಣೇಶೋತ್ಸವ ಆಚರಣೆಗೆ ಸಂಬಂಧಿಸಿದಂತೆ ಅನುಮತಿಗಾಗಿ ಏಕಗವಾಕ್ಷಿ ತೆರೆಯಬೇಕೆಂದು ಒತ್ತಾಯಿಸಿದರು. ಗೋಮಾಂಸದ ತ್ಯಾಜ್ಯವನ್ನು ನದಿಗೆ ಎಸೆಯುವವರ ವಿರುದ್ಧ ಮೌನವಹಿಸುವ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಿಂದೂಗಳಿಗೆ ಮಾತ್ರ ಏಕೆ ಪಾಠ ಮಾಡುತ್ತಿದೆ ಎಂದು ಉಲ್ಲಾಸ್ ಖಾರವಾಗಿ ಪ್ರಶ್ನಿಸಿದರು.
ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು, ಅದು ಪತ್ರಿಕೆಗಳಲ್ಲಿ ಬಂದಿತ್ತು. ಸಾಧಾರಣವಾಗಿ ಅದರಲ್ಲಿ ಕೆಲವೊಂದು ಇಲಾಖೆಗಳ ಪರ್ಮಿಷನ್ ಅನ್ನು ತಗೊಳ್ಬೇಕು ಅನ್ನುವಂಥದ್ದಿತ್ತು. ಅದು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇರುವಂಥದ್ದು, ಅದು ಸಹಜವಾಗಿರುವಂಥದ್ದು. ಆದರೆ ವಿಶೇಷವಾಗಿ ಇಲ್ಲಿಯ ನಗರಸಭೆ ಆಯುಕ್ತರು ಯಾರು ಗಣೇಶನನ್ನ ಕೂರಿಸ್ತಾರೆ ಆ ಸಮಿತಿಯವರು ನೂರು ರೂಪಾಯಿಯ ಬಾಂಡ್ನಲ್ಲಿ ಮುಚ್ಚಳಿಕೆಯನ್ನ ಬರೆದುಕೊಟ್ಟು ಗಣೇಶನನ್ನ ಕೂರಿಸ್ಬೇಕು, ಇಲ್ಲದಿದ್ರೆ ಅವ್ರ ಮೇಲೆ ಕೇಸನ್ನ ಮಾಡ್ತೀವಿ, ಅವ್ರ ಮೇಲೆ ಎಫ್ I R ಅನ್ನ ಮಾಡ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವಂತಹ ಒಂದು ನಿಯಮ ಅಲ್ಲ.
ಅನಾದಿ ಕಾಲದಿಂದನೂ ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ಪ್ರಾರಂಭ ಆದಂಥ ಈ ಸಾರ್ವಜನಿಕ ಗಣೇಶ ಇವತ್ತು ಬಾಂಡನ್ನ ಕೊಟ್ಟು ಮುಚ್ಚಳಿಕೆಯನ್ನ ಬರೆದುಕೊಟ್ಟು ಗಣೇಶನನ್ನ ಕೂರಿಸುವಂತ ಪರಿಸ್ಥಿತಿ ಈ ಸಮಾಜಕ್ಕೆ ಬರಬಾರದು, ಈ ಸಮಾಜ ಅದನ್ನ ಒಪ್ಪಿಕೊಳ್ಳಬಾರದು. ಆ ಕಾರಣಕ್ಕೋಸ್ಕರ ಯಾವ ಒಂದು ಸುತ್ತೋಲೆಯನ್ನ ಆಯುಕ್ತರು ಇದಕ್ಕೆ ಸಂಬಂಧಪಟ್ಟಾಗೆ ಹೊರಡಿಸಿದ್ದಾರೆ, ಅದನ್ನ ನಾವು ವಿರೋಧಿಸಕ್ಕೋಸ್ಕರ, ಅದನ್ನ ಪ್ರತಿಭಟಿಸ್ಲಿಕ್ಕೋಸ್ಕರ ನಾವಿವತ್ತು ಒಂದು ದೊಡ್ಡ ಪ್ರತಿಭಟನೆಯನ್ನ ಒಂದು ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇದ್ದೀವಿ. ಆ ಸುತ್ತೋಲೆಯನ್ನ ವಾಪಸ್ ಮಾಡ್ಕೊಳ್ಬೇಕು. ಗಣೇಶೋತ್ಸವ ಸುವ್ಯವಹಿತವಾಗಿ, ಸುಲಭವಾಗಿ, ಸಹಜವಾಗಿ ನಡೆಯುವಂತ ಎಲ್ಲ ವ್ಯವಸ್ಥೆಯನ್ನ ಈ ನಗರಸಭೆ ಮತ್ತು ಎಲ್ಲ ಇಲಾಖೆಗಳು, ಜಿಲ್ಲಾಡಳಿತ ಮಾಡ್ಕೊಳ್ಬೇಕು ಅಂತ ಆಗ್ರಹಿಸಿ, ಯಾವ ಅನುಮತಿಗಳ ಬಗ್ಗೆ ಇವರು ಮಾತಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಹೇಗೆ ಒಂದು ಸಿಂಗಲ್ ವಿಂಡೋ ಏಕಗವಾಕ್ಷಿಯ ಒಂದು ವ್ಯವಸ್ಥೆ ಇದೆ, ಆ ರೀತಿಯ ವ್ಯವಸ್ಥೆಯನ್ನ ಇಲ್ಲೂ ಕೂಡ ಮಾಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಆಗ್ರಹಿಸಿ ಇಲ್ಲಿ ನಾವು ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೂರು ರೂಪಾಯಿ ಕೊಟ್ಟು ಮುಚ್ಚಳಿಕೆಯನ್ನ ಬರೆದು ಗಣೇಶೋತ್ಸವವನ್ನ ಆಚರಿಸ್ಲಿಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಅದು ಆಗೋದು ಇಲ್ಲ, ಅದು ಆಗೋಕ್ಕೂ ಬಿಡ್ಲಿಕ್ಕಿಲ್ಲ ಅನ್ನುವಂತ ಒಂದು ಎಚ್ಚರಿಕೆಯನ್ನ ನಗರಸಭೆ ಆಯುಕ್ತರಿಗೆ ಕೊಡ್ಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಬಯಸ್ತೇವೆ.
ಸ್ಥಳಕ್ಕೆ ಪೌರಾಯುಕ್ತರು ಬಂದು ಸ್ಪಷ್ಟನೆ ನೀಡಬೇಕೆಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಕೂಡಲೇ ಸ್ಥಳಕ್ಕೆ ಬಂದ ಆಯುಕ್ತ ವಿಜಯ್ ಪ್ರತಿಭಟನಾಕಾರರನ್ನುದ್ದೇಶಿಸಿ ಬಾಂಡ್ ಪಡೆಯಬೇಕೆಂಬುದು ಸರ್ಕಾರದ ಆದೇಶ ಎಂದು ಸ್ಪಷ್ಟೀಕರಣ ನೀಡಿದರು. ಸಾರ್ವಜನಿಕರ ಅಹವಾಲಿನ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು, ಏಕಗವಾಕ್ಷಿ ತೆರೆದು ಕ್ರಮವಹಿಸಲಾಗುವುದು ಎಂದು ಆಯುಕ್ತರು ಹೇಳಿದರು. ಪ್ರತಿಭಟನೆಯಲ್ಲಿ ಹಿಂದೂ ಜಾಗರಣಾ ವೇದಿಕೆ ಜಿಲ್ಲಾ ಸಂಯೋಜಕ ಕುಕ್ಕೇರ ಅಜಿತ್, ಮುಖಂಡರಾದ ಚೇತನ್, ಯೋಗೇಶ್, ಭೋಜೇಗೌಡ, ಸುಭಾಷ್ ತಿಮ್ಮಯ್ಯ, ದುರ್ಗೇಶ್, ಕುಮಾರ್, ಸುನಿಲ್ ತಿಮ್ಮಯ್ಯ, ಪುದಿಯೊಕ್ಕಡ ರಮೇಶ್, ನವೀನ್ ಪೂಜಾರಿ, ಬಿಜೆಪಿ ಮುಖಂಡರಾದ ರವಿ ಕಾಳಪ್ಪ, ರಾಬಿನ್ ದೇವಯ್ಯ, ಮಹೇಶ್ ಜೈನಿ, ಅರುಣ್ ಶೆಟ್ಟಿ, ಮನು ಮಂಜುನಾಥ್, ಕನ್ನಡ ಸಂಪತ್, ಬಿಕೆ ಅರುಣ್ ಕುಮಾರ್, ಉಮೇಶ್ ಸುಬ್ರಹ್ಮಣಿ, ಕವನ್ ಕಾವೇರಪ್ಪ, ಕೆಎಸ್ ರಮೇಶ್, ಕೆಎಂ ಅಪ್ಪಣ್ಣ, ರಮೇಶ್ ಹೊಳ್ಳ ಮತ್ತಿತರರು ಪಾಲ್ಗೊಂಡಿದ್ದರು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ವೃತ್ತ ನಿರೀಕ್ಷಕ ಪಿಕೆ ರಾಜು, ಎಸ್ಐ ಲೋಕೇಶ್ ಸೇರಿದಂತೆ ಪೊಲೀಸರ ಬಿಗಿ ಬಂದೋಬಸ್ತ್ ನಿಯೋಜಿಸಲಾಗಿತ್ತು.